ಒಂದು ಕಣ್ಣಿನ ನಾಟಿ ಅಥವಾ ಈ ಸಸಿ ನಾಟಿ ಪದ್ಧತಿಯಲ್ಲಿ ನಾವು ಮದರ್ ಶೂಟ್ ಮುರಿಯೋದಂತ ಒಟ್ಟು ತಪ್ಪಿಸ್ಬಾರ್ದು ಸ್ನೇಹಿತರೆ. ಅಲ್ಲಿ ಮರಿಗಳ ಒಂದು ಆಕಾರ ಒಂದು ಸರಿಯಾಗಿ ಮರಿಗಳ ಬೆಳವಣಿಗೆ ಆಗಲ್ಲ, ತಾಯಿ ಕಬ್ಬು ತಾಯಿ ಕಬ್ಬಾಗಿ ಉಳ್ಕೊಳ್ತದೆ. ಅದು ನೋಡ್ಬೋದು. ಇಲ್ಲಿ ಯಾವ ರೀತಿ ನಾವು ಮದರ್ ಶೂಟ್ ತೆಗಿಲಿಲ್ಲ ಅಂದರೆ ಏನಾಗುತ್ತೆ ಅನ್ನೋದನ್ನು ಹೇಳ್ತೀನಿ. ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ಸ್ವಲ್ಪ ನೋಡಿ, ಇವು ಮದರ್ ಶೂಟ್ ಕಬ್ಬಿನ ಗಣಿಕೆಗಳು ಮೂರು ಗಣಿ ಮೂರು ಗಣಿಕೆ ಆಗಿವೆ. ಆದರೆ ಇಲ್ಲಿ ಈ ಮರಿಗಳ ಒಂದು ಮರಿಗಳಿಗೆ ಗಣಿಕೆಗಳಿಲ್ಲ. ಮದರ್ ಶೂಟು ಮದರಾಗಿ ಉಳ್ಕೊಳ್ತದೆ, ಮರಿಗಳು ಮರಿಗಳಾಗಿ ಉಳ್ಕೊತಾವೆ. ಇದೊಂದು ತಪ್ಪು ಮಾಡ್ಕೋಬೇಡಿ, ನಾವಂತೂ ಮಾಡಲಿಲ್ಲ ಸ್ನೇಹಿತರೆ, ನಮಗೂ ಸ್ವಲ್ಪ ತೊಂದರೆ ಹೋಗಿದೆ. ಇದು ಮದರ್ ಶೂಟ್ ಯಾವುದೇ ಕಾರಣಕ್ಕೂ ಬಿಡಬಾರ್ದು, ತೆಗಿಬೇಕು. ಈ ನಾಟಿ ಸಸಿ ನಾಟಿ ಅಥವಾ ಈ ಒಂದು ಕಣ್ಣಿನ ನಾಟಿ ಪದ್ಧತಿಯಲ್ಲಿ ನಾವು ಅವಶ್ಯವಾಗಿ ಒಂದು ಈ ಮದರ್ ಶೂಟನ್ನು, ಈ ತಾಯಿ ಕಬ್ಬನ್ನು ಮುರಿದು ತೆಗಿಬೇಕಾಗತ್ತೆ ಸ್ನೇಹಿತರೆ. ಒಂದು ಐವತ್ತು ಅರವತ್ತು ದಿವಸದಲ್ಲಿ ನಾವು ಅದನ್ನು ಕೆಲಸ ಮಾಡಬೇಕಾಗಿತ್ತು. ಮರಿಗಳ ಸಂಖ್ಯೆ, ಸೈಜು, ಯೂನಿಫಾರ್ಮಿಟಿ ಅಂತಾರೆ ಸ್ನೇಹಿತರೆ. ಸಮಾನಾಂತರವಾಗಿ ಕಬ್ಬಿನ ಬೆಳವಣಿಗೆ ಆಗಲು ಸುಲಭ ಆಗುತ್ತೆ. ಇಲ್ಲಿ ನೋಡ್ಬೋದು, ತಾಯಿ ಕಬ್ಬು ತಾಯಿ ಗೋಚರಿಸ್ತದೆ. ಎತ್ತರವಾಗಿ ಎರಡು ಮೂರರಿಂದ ಗಣಿಕೆಗಳು ಕೂಡ ಆಗಿವೆ. ಮರಿ ಕಬ್ಬಿನಲ್ಲಿ ಯಾವುದೇ ಗಣಿಕೆಗಳಿಲ್ಲ. ಅದಕ್ಕೆ ಈ ಸ್ನೇಹಿತರೆ, ಇದೊಂದು ಕೆಲಸವನ್ನು ನಾವು ಪ್ರ ಪ್ರಮುಖವಾಗಿ ಒಂದು ಕಣ್ಣಿನ ನಾಟಿ ಅಥವಾ ಸಸಿ ನಾಟಿ ನಾಟಿ ಪದ್ಧತಿಯಲ್ಲಿ ನಾವು ಇದನ್ನು ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡ್ಬೋದು ಯಾವ ರೀತಿ ತಾಯಿ ಕಬ್ಬನ್ನು ಚೇಂಜ್ ಆಗಿ ಇನ್ನೂ ಆದ್ರೂ ಕಬ್ಬು ನಾವು ಕಟಾವು ಮಾಡುವ ತನಕನೂ ತಾಯಿ ಕಬ್ಬನ್ನು ಗುರ್ತಾ ಹಿಡಿಬೋದು. ಆ ರೀತಿ ಕಬ್ಬಿನ ಬೆಳವಣಿಗೆ ಅದರಿಂದ ಒಂದು ನಾ ಮೂರ್ನಾಲ್ಕು ಗಣಿಕೆಗಳು ಜಾಸ್ತಿ ಆಗಿ ಆಗತ್ತೆ ಸ್ನೇಹಿತರೆ. ಮತ್ತು ಕಬ್ಬಿನಲ್ಲಿ ಯೂನಿಫಾರ್ಮಿಟಿ ಅನ್ನೋದು ಬರಲ್ಲ ಸ್ನೇಹಿತರೆ. ಹೆಚ್ಚು ಕಡಿಮೆ ಒಂದು ದೊಡ್ಡದು ಒಂದು ಸಣ್ಣದು, ಒಂದು ದೊಡ್ಡದು ಒಂದು ಸಣ್ಣದು ಈ ರೀತಿ ಆಗುತ್ತೆ. ನಾವು ಸೀದಾ ಮದರ್ ಶೂಟ್ ತೆಗೆದಿದ್ದಾದರೆ ಸ್ನೇಹಿತರೆ, ಒಂದೇ ಪ್ರಮಾಣದಲ್ಲಿ ಸಮಾನಾಂತರವಾಗಿ ಕಬ್ಬು ಇರುತ್ತೆ. ಅದಕ್ಕೆ ಮದರ್ ಶೂಟ್ ಒಂದು ತೆಗೆಯೋದು ಬಹಳ ಮುಖ್ಯ.